वीक्षकरे धनुराश अक्टोबर् मास फला ಅಂದರೆ ಈ ಅಕ್ಟೋಬರ್ ತಿಂಗಳಲ್ಲಿ ಧನು ರಾಶಿಯವರಿಗೆ ಯಾವೆಲ್ಲ ಫಲಗಳು ಸಿಗ್ತಾ ಇದೆ ಏನೆಲ್ಲ ಪ್ರಯೋಜನಗಳಿದೆ ಯಾವೆಲ್ಲ ಲಾಭಗಳಿದೆ ಯಾವ ಯಾವೆಲ್ಲ ಎಚ್ಚರಿಕೆಗಳಿದೆ ಆ ಎಚ್ಚರಿಕೆಗಳನ್ನು ನೀವು ಯಾವ ರೀತಿ ಒಂದು ಫೇಸ್ ಅನ್ನುವಂತಹ ವಿಸ್ತೃತವಾದಂತಹ ವರದಿ ನಿಮಗೆ ಧನಪ್ರಾಪ್ತಿ ಯೋಗ ಇದೆಯೋ ಇಲ್ವೋ ನಿಮಗಿರ್ತಕ್ಕಂಥ ಅಡೆತಡೆಗಳಿಗೆ ಪರಿಹಾರಗಳನ್ನು ಮಾಡ್ಕೋಬೇಕು ಅನ್ನುವಂತಹ ಅದ್ಭುತವಾದ ಪರಿಹಾರ ಈ ವಿಡಿಯೋದ ಕೊನೆಯಲ್ಲಿ ಸಿಗುತ್ತೆ ನನಗಂತೂ ತುಂಬ ಇಂಟ್ರೆಸ್ಟ್ ಆಗಿದೆ ನೀವು ಈ ವಿಡಿಯೋ ಕೊನೆ ತನಕ ನೋಡಿ ಭಾಳ ಯೂಸ್ಫುಲ್ ಆಗುತ್ತೆ ಒಂದು ಹತ್ತೆರಡು ನಿಮಿಷ ಸಮಯ ತೆಗೆದುಕೊಂಡು ನೋಡಿದ ಮೇಲೆ ನಿಮ್ಮ ಜೀವನದಲ್ಲಿ ಒಂದು ಸ್ವಲ್ಪ ಧನಾತ್ಮಕವಾದ ಬದಲಾವಣೆ ಆಯಿತು ಅಂತಂದರೆ ನಾವು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಬನ್ನಿ ತಡ ಮಾಡೋದು ಬೇಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಧನುರಾಶಿಯವರ ಮಾಹಿತಿ ತಿಳಿಸೋದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ಕಲ್ಲೂ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನು ಜನ್ಮ ನಕ್ಷತ್ರಗಳು ಮೂಲ ನಕ್ಷತ್ರದ ನಾಲ್ಕು ಚರಣಗಳು ಪೂರ್ವಾಷಾಢ ನಕ್ಷತ್ರದ ನಾಲ್ಕು ಚರಣಗಳು ಉತ್ತರಾಷಾಢ ನಕ್ಷತ್ರದ ಮೊದಲನೇ ಚರಣ ಸೇರಿರ್ತಕ್ಕಂತಹ ಧನುರ್ ರಾಶಿ ರಾಶಿಯವರ ಅದೃಷ್ಟದ ಬಣ್ಣ ಕೆಂಪು ಮತ್ತು ಹಳದಿ ಅದೃಷ್ಟದ ದೇವತೆ ಶ್ರೀ ಮಹಾವಿಷ್ಣು ಆಗಿರತಕ್ಕಂಥದ್ದು ರಾಶಿಗಳು ಮೇಷ ಸಿಂಹ ಆದರೆ ಶತ್ರು ರಾಶಿ ಘಟಕ ವೃಶ್ಚಿಕ ಆಗಿದೆ ಇನ್ನು ಈ ಧನುರಾಶಿಯವರ ತಕ್ಷಣ ಬಹಳಷ್ಟು ವಿದ್ವಾಂಸರು ಯಾಕಂತಂದರೆ ಇವ್ರಿಗೆ ಬಹಳಷ್ಟು ಜ್ಞಾನ ಇರುತ್ತೆ ಸಾಮಾಜಿಕ ಜ್ಞಾನ ಇರುತ್ತೆ ಸಾರ್ವಜನಿಕ ಜ್ಞಾನ ಇರುತ್ತೆ ನೀವು ಶಾಲೆ ಕಲಿತೇ ಇದ್ರೂ ಕೂಡ ಎಷ್ಟೋ ಜನ ನೀವು ಎಷ್ಟು ಕ್ಲಾಸ್ ಕಲ್ತಿರ್ಬೋದು ಅಂತ ಕೇಳುವಂಥ ಮಟ್ಟಕ್ಕೆ ಜ್ಞಾನ ಇರುತ್ತೆ ಅಂದರೆ ನಿಮಗೆ ಮೈಂಡ್ ತುಂಬ ಶಾರ್ಪ್ ಆಗಿರುತ್ತೆ ವಿದ್ವಾಂಸರಾಗಿರ್ತೀರಿ ವಿಜಯರಾಗಿರ್ತೀರಿ ಎಂತಹದ್ದೇ ಒಂದು ಸನ್ನಿವೇಶವನ್ನು ನಿಭಾಯಿಸುವಂತಹ ಚಾಣಕ್ಯತೆ ಕಲೆ ನಿಮ್ಮಲ್ಲಿ ಇರುವಂಥದ್ದು ಧನುರಾಶಿಯವರ ಒಂದು ಸ್ಟ್ರೆಂತು ಅಂತ ಹೇಳ್ಬೋದು ನೋಡಿ ಮಾಡುವಂತಹ ಕೆಲಸ ಕಾರ್ಯಗಳು ಒಂದು ಹಂತದಲ್ಲಿ ಇರುತ್ತೆ ನಿಮ್ಮ ಹಣಕಾಸಿನ ಬಗ್ಗೆ ಇರಲಿ ಅಥವಾ ನಿಮ್ಮ ವ್ಯವಹಾರ ಉದ್ಯೋಗದ ಬಗ್ಗೆ ಇರಲಿ ನಿಮ್ಮ ಮನೆಯ ಬಗ್ಗೆ ಇರಲಿ ಸಾರ್ವಜನಿಕ ಕ್ಷೇತ್ರದ ಬಗ್ಗೆ ಇರಲಿ ಅಥವಾ ಯಾವುದೋ ಒಂದು ಹೊಸ ದೊಡ್ಡ ಕೆಲಸ ಮಾಡೋದ್ರ ಬಗ್ಗೆ ಇರಲಿ ಒಂದು ಹಂತದಲ್ಲಿ ನೀವೇನು ಒಂದು ಪ್ರಯತ್ನಗಳು ಇರುತ್ತೆ ಆ ಪ್ರಯತ್ನಕ್ಕೆ ಅನುಸಾರವಾಗಿ ಒಂದು ಹಂತದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂತ ಹೋಗ್ತಾ ಇರ್ತೀರಿ ಅದು ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು ಇನ್ನು ಈ ತಿಂಗಳಲ್ಲಿ ಅನಿರೀಕ್ಷಿತವಾಗಿರತಕ್ಕಂತಹ ಘಟನೆಗಳು ನಡೆಯುವಂತಹ ಸಾಧ್ಯತೆಗಳಿದೆ ನೀವು ನಿರೀಕ್ಷೆನೆ ಮಾಡಲ್ಲ ನೀವು ಕಲ್ಪನೆನೂ ಮಾಡ್ಕೊಳ್ಳಲ್ಲ ಹಾಗಾಗಿ ದಿಢೀರಾಗಿ ಏನೋ ಒಂದು ವಿಚಾರಗಳು ಗೊತ್ತಾಗುವಂಥದ್ದು ವಿಚಾರಗಳು ನಡೆಯುವಂತಹ ಸಾಧ್ಯತೆಗಳಿದೆ ಅದು ಅನುಕೂಲಕರವಾದಂತಹ ಫಲಗಳು ಒಂದೊಂದು ಸಂದರ್ಭದಲ್ಲಿ ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಆಮೇಲೆ ನೀವೇನಾದರೂ ಹೊಸ ಕೆಲಸ ಏನಾದರೂ ಮಾಡಬೇಕಂತ ಅಂದ್ಕೊಂಡಿದ್ದೀರಾ ಇರುವಂತ ಕೆಲಸವನ್ನೇ ನೀವು ಏನಾದರೂ ದೊಡ್ಡ ಪ್ರಮಾಣದಲ್ಲಿ ವಿಸ್ತೀರ್ಣಗೊಳಿಸ್ಬೇಕು ಅಥವಾ ಅದನ್ನ ಮೇಲ್ಮಟ್ಟಕ್ಕೆ ಏರಿಸಬೇಕು ಮೇಲ್ದರ್ಜೆಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಖಂಡಿತವಾಗಲೂ ಪ್ರಯತ್ನ ಮಾಡಬಹುದು ತೊಂದರೆ ಇಲ್ಲ ನಿಮ್ಮ ಒಂದು ಅನ್ನ ಉಪಯೋಗಿಸಿ ಅಂದ್ರೆ ನೀವು ಯಾರು ನಿಮ್ಮ ಹತ್ರ ದುಡ್ಡು ಎದಿದೆ ನೀವು ಏನು ಮಾಡ್ಲಿಕ್ಕೆ ಸಮರ್ಥರಿದ್ದೀರಿ ನೀವು ಯಾವ ರೀತಿ ನಿಭಾಯಿಸ್ತೀರಿ ಅನ್ನುವಂತದ್ದನ್ನ ಮತ್ತೊಮ್ಮೆ ಕ್ಯಾಲ್ಕುಲೇಷನ್ ಮಾಡಿಕೊಂಡು ನೀವು ಆ ವಿಭಾಗಕ್ಕೆ ಕೈ ಹಾಕಿ ಖಂಡಿತ ನಿಮಗೆ ಲಾಭಕಾರಕವಾಗಿರ್ತಕ್ಕಂತಹ ಅನುಕೂಲಕರವಾಗ ಫಲಗಳು ನಿಮಗೆ ಸಿಗುತ್ತೆ ಇನ್ನು ನಿರ್ಧಾರಗಳು ಒಂದೊಂದು ಸಂದರ್ಭದಲ್ಲಿ ನಾವು ತೆಗೆದುಕೊಳ್ಳುವಂತ ನಿರ್ಧಾರಗಳು ಇಡೀ ನಮ್ಮ ಜೀವನದ ಮೇಲೆ ಪರಿಣಾಮಗಳಾಗ್ತವೆ ಅದು ಪಾಸಿಟಿವ್ ಆಗಿರ್ಬೋದು ನೆಗೆಟಿವ್ ಆಗಿರ್ಬೋದು ಅದು ಒಳ್ಳೆದಾಯ್ತು ಅಂತಂದ್ರೆ ಒಳ್ಳೆ ಫಲನೇ ಕೊಡುತ್ತೆ ಜೀವನದುದ್ದಕ್ಕೂ ಕೆಟ್ಟದಾಯ್ತು ಅಂತಂದ್ರೆ ಬಹಳ ದಿನಗಳವರೆಗೆ ಅದರ ಪರಿಣಾಮಗಳನ್ನ ಅನುಭವಿಸ್ಬೇಕಾಗುತ್ತೆ ಈ ಕಾರಣದಿಂದ ಅಳದು ತೂಗಿ ಯೋಚನೆ ಮಾಡಿಕೊಂಡು ಒಂದು ಲೆಕ್ಕಾಚಾರವನ್ನ ಹಾಕೊಂಡು ನೀವು ಕೆಲಸವನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ ಇನ್ನು ನೀವು ವ್ಯಾಪಾರ ವಹಿವಾಟು ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಫಲ ಇದೆ ಎಷ್ಟೋ ಕಾಂಪಿಟೇಷನ್ಗಳಿದ್ರೂ ಕೂಡ ವ್ಯಾಪಾರ ವಹಿವಾಟಿನಲ್ಲಿ ಗೆಲುವು ಅನ್ನುವಂಥದ್ದು ಯಾಕಂದರೆ ವಿಶೇಷವಾಗಿರ್ತಕ್ಕಂತಹ ಕೌಶಲ್ಯಗಳನ್ನು ನೀವು ಪ್ರಯೋಗಗಳನ್ನು ಮಾಡುವಂತಹದ್ದು ಅದು ಒಳ್ಳೆಯ ಒಂದು ಫಲವನ್ನು ನಿಮಗೆ ಕೊಡ್ತಾ ಇರತಕ್ಕಂಥದ್ದು ನಿರುದ್ಯೋಗಿಗಳಿಗೆ ಉದ್ಯೋಗಗಳು ಸಿಗುವಂತಹ ಸಾಧ್ಯತೆಗಳಿದೆ ಬಹಳ ದಿನಗಳಿಂದ ನೀವು ಉದ್ಯೋಗ ಹುಡುಕ್ತಾ ಇದ್ದೀರಿ ಅಂತಂದರೆ ಖಂಡಿತವಾಗಿಯೂ ನಿಮಗೆ ಉದ್ಯೋಗ ಸಿಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ You no know. ಈ ಸರ್ಕಾರಿ ಅಥವಾ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಯಾವುದೇ ಥರದ ವ್ಯಕ್ತಿಗಳಿರಲಿ ಧನು ರಾಶಿಯವರಿಗೆ ನಾನು ವಿಂಗಡಣೆ ಮಾಡಿ ಹೇಳಲಿಕ್ಕೆ ಹೋಗಲ್ಲ ನೀವು ಮಾಡುವಂತಹ ಉದ್ಯೋಗದಲ್ಲಿ ಖಂಡಿತ ಒಳ್ಳೆ ಫಲ ಅಂತೂ ಇದೆ ಆದರೆ ಸವಾಲುಗಳು ಇದೆ ಅನ್ನುವಂಥದ್ದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು ಆ ಸವಾಲುಗಳನ್ನು ನೀವು ಸಮರ್ಥವಾಗಿ ನಿಭಾಯಿಸಿದ್ದೆ ಆದರೆ ಖಂಡಿತ ಒಳ್ಳೆ ಫಲ ಸಿಗುತ್ತೆ ಮತ್ತೆ ನಿಮ್ಮ ಬೆಲೆ ಬಾಳುವಂತಹ ವಸ್ತುಗಳ ಬಗ್ಗೆ ಎಚ್ಚರಿಕೆ ಇರಲಿ ನೀವು ಯಾರಿಗಾದರೂ ದುಡ್ಡನ್ನು ಕೊಡ್ತಾ ಇದ್ದೀರಾ ಅಥವಾ ಏನೋ ಲೇವಾದೇವಿ ಮಾಡ್ತಾ ಇದ್ದೀರಾ ಮಧ್ಯಸ್ಥಿಕೆ ವಹಿಸ್ತಾ ಇದ್ದೀರಾ ಅಥವಾ ಪಾರ್ಟ್ನರ್ ಇಂದ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಥವಾ ಬೇರೆ ಎಲ್ಲಾದ್ರೂ ಸಾಲ ತೆಗೆದುಕೊಂಡು ಬರ್ತಾ ಇದ್ದೀರಾ ನೀವ್ ಯಾರಿಗೂ ಸಾಲ ಕೊಡ್ತಾ ಇದ್ದೀರಾ ಇವೆಲ್ಲವೂ ಬಹಳ ಗಮನದಲ್ಲಿ ಇಟ್ಕೊಂಡು ಮಾಡ್ಬೇಕಾಗಿರುವಂತದ್ದು ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆಗ್ಬಿಡ್ತು ಅಂತಂದ್ರೆ ಸಮಸ್ಯೆಗಳಾದೀತು ಹಾಗಾಗಿ ಇದ್ರ ಬಗ್ಗೆ ನೀವು ಗಮನ ಹರಿಸಿ ಇನ್ನು ಈ ಈ ಒಂದು ತಿಂಗಳಲ್ಲಿ ಈ ಅಕ್ಟೋಬರ್ ತಿಂಗಳಲ್ಲಿ ಕಲಾವಿದರಿಗೆ ಅತ್ಯಂತ ಒಳ್ಳೆಯ ಫಲಗಳೇ ಸಿಗುವಂತಹ ಸಾಧ್ಯತೆಗಳಿದೆ ವಿಶೇಷವಾಗಿ ರಾಜಕಾರಣಿಗಳಿಗೆ ಅಥವಾ ಸಂಘ ಸಂಸ್ಥೆಗಳನ್ನು ನಡೆಸ್ತಾ ಇರತಕ್ಕಂಥವ್ರಿಗೆ ಒಂದು ಏನೋ ಒಂದು ಸ್ಥಾನಮಾನಗಳ ಮೇಲೆ ಒಂದು ನಿರೀಕ್ಷೆ ಇರುತ್ತೆ ಸಿಗ್ಬೋದೇನೋ ಆಗ್ಬೋದೇನೋ ಮನದ ಮೂಲೆಯಲ್ಲಿ ಎಲ್ಲ ಒಂದು ಕಡೆ ಆಸಕ್ತಿ ಅನ್ನುವಂಥದ್ದು ಇರುತ್ತೆ ಬಟ್ ಆ ನಿಟ್ಟಿನಲ್ಲಿ ಹೆಚ್ಚಿನ ಪ್ರಯತ್ನಗಳನ್ನು ನೀವು ಮಾಡಬೇಕು ಮೇಲಧಿಕಾರಿಗಳಿಗೆ ಇಂಪ್ರೆಸ್ ಮಾಡುವಂತಹ ಕೆಲಸವನ್ನ ಮಾಡಬೇಕಾಗತ್ತೆ ಆ ಥರ ಮಾಡಿದ್ರೆ ಅದು ಸಂಘಟನೆಯಲ್ಲಿರುವಂಥವ್ರು ಇರ್ಬೋದು ರಾಜಕೀಯದಲ್ಲಿರುವಂಥವ್ರು ಇರ್ಬೋದು ಅಥವಾ ನೀವು ಮಾಡುವಂತಹ ಕಾರ್ಯಕ್ಷೇತ್ರದಲ್ಲೂ ಇರ್ಬೋದು ಖಂಡಿತ ನಿಮಗೆ ಜಯ ಅನ್ನುವಂಥದ್ದು ಸಿಗ್ತಾ ಇರತಕ್ಕಂಥದ್ದು ಇನ್ನು ಕೃಷಿಕರಿಗೆ ಒಳ್ಳೆಯ ಫಲ ಅಂತೂ ಇದೆ ಸ್ವಲ್ಪ ಕಷ್ಟಪಡಬೇಕಾಗುತ್ತೆ ಏನೋ ಒಂಥರ ಕ್ಯಾಲ್ಕುಲೇಷನ್ ಇರುತ್ತೆ ಆ ಕ್ಯಾಲ್ಕುಲೇಷನ್ ಥರ ಆಗುತ್ತೋ ಏನಿಲ್ಲ ಅನ್ನುವಂಥ ಚಿಂತನೆ ಮನಸ್ಸಿನಲ್ಲಿ ಇರುತ್ತೆ ಖಂಡಿತ ಆಗುತ್ತೆ ದೇವರ ಮೇಲೆ ಭರವಸೆ ಇಟ್ಟುಕೊಂಡು ಶ್ರದ್ಧೆಯಿಂದ ಕೆಲಸವನ್ನು ಮಾಡ್ಕೊಳ್ಳಿ ನಮ್ಮ ರೈತರು ಬಹಳ ಕಷ್ಟಪಡುವಂಥದ್ರಲ್ಲಿ ಏನೂ ಹೇಳಬೇಕಾಗಿಲ್ಲ ಅದ್ರ ಬಗ್ಗೆ ಹೇಳಿದರೆ ದೊಡ್ಡ ವಿಡಿಯೋನೂ ಆಗ್ಬಿಡುತ್ತೆ ಇದು ಒಂದು ಗಂಟೆ ಗಂಟ್ಲೆ ವಿಡಿಯೋ ಆಗ್ಬೋದು ಹಾಗಾಗಿ ಅವರಿಗೆ ನಿಜವಾಗ್ಲೂ ಅವ್ರ ಶ್ರಮಕ್ಕೆ ತಕ್ಕಂತೆ ಫಲ ಸಿಗಲಿ ಅಂತ ಹೇಳ್ತಾ ಈ ಒಂದು ತಿಂಗಳಲ್ಲಿ ಆರೋಗ್ಯ ದಿಸೆಯಲ್ಲಿ ಏನು ಒಂದು ಫಲ ಸಿಗುತ್ತೆ ಅಂತಂದರೆ ಕಲುಷಿತವಾದ ಆಹಾರ ಕಲುಷಿತವಾದ ನೀರು ಕಲುಷಿತವಾದ ಗಾಳಿಯಿಂದ ಕೆಲವೊಂದು ಸ್ವಲ್ಪ ಅನಾರೋಗ್ಯಕ್ಕೆ ತುತ್ತಾಗುವಂತಹ ಸಾಧ್ಯತೆಗಳು ಹಾಗಾಗಿ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸುವಂತಹ ಪ್ರಯತ್ನವನ್ನು ಮಾಡ್ಕೋಬೇಕಾಗತ್ತೆ ರಕ್ತದೊತ್ತಡ ಇರತಕ್ಕಂಥ ಸಮಸ್ಯೆಗಳನ್ನು ಸರಿಯಾಗಿ ಜಾಗರೂಕರಾಗಿ ನೋಡ್ಕೋಬೇಕಾಗುತ್ತೆ ಅಂತ ದೊಡ್ಡ ಸಮಸ್ಯೆ ಇಲ್ಲದೇ ಇದ್ರೂ ಕೂಡ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸುವಂತಹ ಪ್ರಯತ್ನವನ್ನು ಮಾಡ್ಕೊಳ್ಳಿ ಇನ್ನಿದೆ ನೋಡಿ ಈ ವಿಡಿಯೋದ ಸ್ಪೆಷಾಲಿಟಿ ಏನು ಗೊತ್ತಾ ಒಂದನೇ ತಾರೀಕಿನಿಂದ ಹದಿನೈದು ಹದಿನೈದರಿಂದ ಮೂವತ್ತು ಒಂದನೇ ತಾರೀಕಿನವರೆಗೆ ಅಕ್ಟೋಬರ್ನಲ್ಲಿ ಏನೊಂದು ಫಲ ಸಿಗುತ್ತೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತಹ ಬಹುಮುಖ್ಯ ಮುಖ್ಯವಾದ ವಿಚಾರ ಅಷ್ಟೇ ಇಂಪಾರ್ಟೆಂಟ್ ಒಂದು ವಿಡಿಯೋ ಇದೆ ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ ನೀವಿ ನಿಮ್ಮ ಜಾತಕ ಬರಸ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವು ಇನ್ನು ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ನೋಡಿದ್ರಲ್ಲ ವೀಕ್ಷಕರೇ ಈ ಜಾತಕದ ಸ್ಪೆಷಾಲಿಟಿ ಏನ್ ಗೊತ್ತಾ ಎಂಬತ್ತರಿಂದ ತೊಂಬತ್ತು ಪುಟ ಇದು ನಿಮ್ ಗಮನಕ್ಕೆ ಇರಲಿ ಎಂಬತ್ತರಿಂದ ತೊಂಬತ್ತು ಪುಟದ ಜಾತಕ ಸಂಪೂರ್ಣವಾದ ಜನ್ಮ ಜಾತಕ ಆಮೇಲೆ ನೀವು ನಂಬಿಕೆ ವಿಶ್ವಾಸವನ್ನು ಇಟ್ಟುಕೊಂಡು ಧರಿಸ್ಕೊಳ್ಳಿ ನೀವು ಯಾವುದೇ ಸಂಶಯ ಮಾಡ್ಕೋಬೇಕಾಗಿಲ್ಲ ನಂಬಿಕೆಯಿಂದ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ಏನು ಒಂದು ಫಲ ಸಿಗ್ತಾ ಇದೆ ಅನ್ನುವಂಥ ಮಾಹಿತಿಯನ್ನು ನೋಡೋದಾದರೆ ನೋಡಿ ಧನುರಾಶಿಯವರಿಗೆ ಮನಸ್ಸಿಗೆ ಸ್ವಲ್ಪ ಸಂತೋಷದ ವಿಚಾರಗಳು ಕಂಡು ಸಾಧ್ಯತೆಗಳಿದೆ ಹಿರಿಯ ಸ್ನೇಹಿತರ ನೆರವಿನಿಂದ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಯಶಸ್ಸು ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ವಿವಾದಗಳು ವಿವಾದಗಳಲ್ಲಿ ಸಿಕ್ಕಾಡ್ಕೊಳ್ಳಕ್ಕೆ ಹೋಗ್ಬೇಡಿ ವಿವಾದಗಳು ಕಡಿಮೆ ಆಗ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರೆ ಇನ್ನೂ ನಿಮಗೆ ಅದ್ಭುತವಾದ ಫಲ ಸಿಗುತ್ತೆ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರತಕ್ಕಂತಹ ಫಲ ಇದೆ ಆದರೆ ಸ್ವಲ್ಪ ಮೊಬೈಲ್ ಬಳಕೆ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ ಈ ಧನುರಾಶಿಯವರು ಸ್ವಲ್ಪ ಮೊಬೈಲ್ ಬಳಕೆ ಕಡಿಮೆ ಮಾಡಿದ್ರೆ ಹೆಚ್ಚಿನ ಲಾಭಗಳು ಸಿಗುವಂತಹ ಸಾಧ್ಯತೆಗಳಿದೆ ರಾಜಕಾರಣಿಗಳಿಗೆ ಒಳ್ಳೆ ಸ್ಥಾನಮಾನಗಳು ಸಿಗುವಂತಹ ಸಾಧ್ಯತೆಗಳು ನಾನು ಆಗ್ಲೇ ಹೇಳಿದಾಗೆ ಇನ್ನು ಗುಪ್ತ ವಿದ್ಯೆಯಲ್ಲಿ ಬಹಳ ಆಸಕ್ತಿ ಇರುತ್ತೆ ಯಾವ ಹತ್ರನೂ ಹೇಳ್ಕೊಳ್ಳಲ್ಲ ಬಹಳ ನಿಗೂಢವಾಗಿ ನಿಮ್ಮಲ್ಲೇ ನೀವು ಚಿಂತನೆ ಮಾಡುವಂತಹ ಸಾಧ್ಯತೆಗಳಿದೆ ತಂದೆ ಅಥವಾ ಹಿರಿಯರ ಸ್ವಲ್ಪ ನಿಮಗೆ ಧನ ಸಹಾಯಗಳು ಸಿಗುವಂತಹ ಸಾಧ್ಯತೆಗಳಿದೆ ಉದ್ಯೋಗದಲ್ಲಿ ಬಹಳಷ್ಟು ನೆಮ್ಮದಿ ಶಾಂತಿ ಸಿಗುವಂತಹದ್ದು ಕುಟುಂಬದಲ್ಲಿ ಕಲಹಗಳು ಕಡಿಮೆ ಆಗುವಂತಹ ಇದು ಬಹಳ ಒಳ್ಳೆಯ ವಿಚಾರ ಶುಭ ವಾರ್ತೆಗಳನ್ನು ಕೇಳುವಂತಹ ಸಾಧ್ಯತೆಗಳು ಶುಭ ಸಮಾಚಾರಗಳನ್ನು ಕೇಳುವಂತಹ ಸಾಧ್ಯತೆಗಳಿಂದ ಮೊದಲ ಅರ್ಧದಲ್ಲಿ ಬಹಳ ಅದ್ಭುತವಾಗಿರತಕ್ಕಂತಹ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ ಇನ್ನು ದ್ವಿತೀಯ ಅರ್ಧದಲ್ಲಿ ಅಂದ್ರೆ ಹದಿನಾರನೇ ತಾರೀಕಿನಿಂದ ಮೂವತ್ತೊಂದನೇ ತಾರೀಕಿನವರೆಗೆ ಫಲ ನೋಡುವ ಆದ್ರೆ ಇಲ್ಲೂ ವಿದ್ಯಾರ್ಥಿಗಳಿಗೆ ಒಳ್ಳೆ ಫಲ ಇದೆ ಪತಿಪತ್ನಿಯರ ಮಧ್ಯದಲ್ಲಿ ಪ್ರೇಮಿಗಳ ಮಧ್ಯದಲ್ಲಿ ಬಹಳಷ್ಟು ಹೊಂದಾಣಿಕೆ ಅನ್ನುವಂಥದ್ದು ಕಂಡು ಬರುತ್ತೆ ನೋಡಿ ಪತ್ನಿಯರು ಬಹಳ ಒಳ್ಳೆ ಸಾಮರಸ್ಯದಿಂದ ಇರುತ್ತಾರೆ ಒಬ್ಬರಿಗೋಸ್ಕರ ಒಬ್ಬರಿಗೆ ಬಹಳಷ್ಟು ಪ್ರೀತಿ ವಿಶ್ವಾಸ ಆನಂದದಿಂದ ಇರುವಂತಹದ್ದು ಅದೇ ರೀತಿಯಾಗಿ ಪ್ರೇಮಿಗಳು ಕೂಡ ಜೀವನದ ಬಗೆಗಿನ ಕೆಲವೊಂದು ವಿಚಾರಗಳ ಬಗ್ಗೆ ಚಿಂತನೆಯನ್ನು ನಡೆಸುವಂತಹ ಸಾಧ್ಯತೆಗಳಿದೆ ವ್ಯಾಪಾರದಲ್ಲಿ ಸ್ಥಿರತೆ ಕಂಡು ಬರುತ್ತೆ ಅನವಶ್ಯಕವಾಗಿರತಕ್ಕಂತಹ ಓಡಾಟ ಅಲೆದಾಟಗಳು ಕಡಿಮೆ ಆಗುವಂತಹ ಸಾಧ್ಯತೆಗಳಿದೆ ಸ್ವಲ್ಪ ಸ್ವಲ್ಪ ಚೇತರಿಕೆಯ ಸಮಯ ಅಂತ ಹೇಳ್ಬೋದು ಉದ್ಯೋಗಿಗಳಿಗೆ ಅಧಿಕಾರಿಗಳ ಸಹಾಯಗಳು ಸಿಗುವಂತಹ ಸಾಧ್ಯತೆಗಳಿದೆ ಎಲ್ಲಕ್ಕಿಂತ ಮುಖ್ಯವಾಗಿ ಸಮಾಜದಲ್ಲಿ ಒಂದು ಒಳ್ಳೆ ಗೌರವ ಸಿಗುತ್ತೆ ಆ ಯಾವುದೋ ಒಂದು ಕೀರ್ತಿ ಬಿರುದು ಬಾವಲಿ ಸನ್ಮಾನಗಳಿಗೆ ಅಥವಾ ಒಂದ್ ನಾಲ್ಕು ಮಾತು ಒಳ್ಳೆಯದನ್ನಾದರೂ ಹೇಳಿ ಒಂದು ಸಮಾಧಾನವನ್ನು ತಂದು ಕೊಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಜೊತೆಗೆ ಹಣದ ಒಳಹರಿವು ಹೆಚ್ಚಾಗುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಪಿತೃವರ್ಗದಿಂದ ಒಳ್ಳೆಯ ಸಹಾಯ ಸಹಕಾರ ನಿಮಗೆ ಸಿಗುವಂತಹ ಸಾಧ್ಯ ತೆಗಳು ಈ ಅಕ್ಟೋಬರ್ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು ಅಂದ್ರೆ ಈ ಒಂದು ತಿಂಗಳಲ್ಲಿ ಬಹಳ ಅದ್ಭುತವಾದ ಫಲವೇ ಇದೆ ನೀವು ಚಿಂತೆ ಮಾಡತಕ್ಕಂತ ಅವಶ್ಯಕತೆ ಇಲ್ಲ ನೀವು ಮಾಡುವಂತ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಎಲ್ಲದರಲ್ಲೂ ಕೂಡ ಒಂದು ಜೈವನ್ನ ಗಳಿಸೋದಕ್ಕೆ ಅವಕಾಶ ಇದೆ ಆದರೆ ಈ ವಿಡಿಯೋದುದ್ದಕ್ಕೂ ಅಲ್ಲಿ ಅಲ್ಲಿ ನಾನು ಕೆಲವೊಂದು ಎಚ್ಚರಿಕೆಗಳನ್ನ ಹೇಳ್ತಾ ಬಂದಿದ್ದೇನೆ ನೀವು ಗಮನಿಸಬೇಕು ಆ ಎಚ್ಚರಿಕೆಗಳನ್ನ ನೀವು ನಿಮ್ಮ ಜೀವನದಲ್ಲಿ ಅಳವಡಣೆ ಮಾಡಿಕೊಂಡ್ರೆ ಈ ಎಲ್ಲ ಅದ್ಭುತ ಫಲಗಳು ನಿಮಗೆ ಸಿಗ್ತದೆ ಅದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ ಜೊತೆಗೆ ನಾನು ನಿಮಗೆ ಪರಿಹಾರ ತಿಳಿಸ್ಬೇಕಲ್ವಾ ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅನ್ನುವಂಥದ್ದನ್ನ ದಯವಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ವಿಡಿಯೋದ ಲಿಂಕ್ ಸಿಗುತ್ತೆ ಈ ಅಕ್ಟೋಬರ್ ತಿಂಗಳ ಹನ್ನೆರಡು ರಾಶಿಯವರ ಮಾಹಿತಿಗಳು ನಿಮಗೆ ವಿಡಿಯೋಗಳು ಸಿಗುತ್ತೆ ಇಪ್ಪತ್ತೇಳು ನಕ್ಷತ್ರದವರ ಮಾಹಿತಿ ಸಿಗುತ್ತೆ ಹನ್ನೆರಡು ರಾಶಿಯ ಸ್ತ್ರೀಯರ ಗುಣ ಸ್ವಭಾವ ಪುರುಷರ ಗುಣ ಸ್ವಭಾವದ ವಿಡಿಯೋಗಳು ಸಿಗ್ತದೆ ಅಲ್ಲೂ ಕೂಡ ಹೋಗಿ ನಿಮಗೆ ಬೇಕಾಗಿರುವಂತ ವಿಡಿಯೋಗಳನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಪರಿಹಾರ ಏನ್ ಮಾಡ್ಕೋಬೇಕು ಈ ತಿಂಗಳಲ್ಲಿ ಧನುರಾಶಿಯವರು ಅಂತಂದರೆ ಅಂತಂದ್ರೆ ನೋಡಿ ಅಕ್ಟೋಬರ್ ತಿಂಗಳಲ್ಲಿ ಪಡಿಲಕ್ಷ್ಮಿ ಪೂಜೆಯನ್ನು ಮಾಡ್ತಕ್ಕಂಥದ್ದು ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಪಠಣ ಮಾಡುವಂಥದ್ದು ಅಥವಾ ಕೇಳುವಂಥದ್ದು ಮಾಡಿಕೊಳ್ಳಿ ಖಂಡಿತ ಒಳ್ಳೆಯ ಫಲ ಸಿಗುತ್ತೆ ಯಾವುದಾದ್ರೂ ಒಂದು ವಿಶೇಷ ದೇವಗ ದೇವಾಲಯಕ್ಕೆ ದೀಪವುಗಳನ್ನು ನೀಡುವಂಥದ್ದು ಕೆಂಪು ವಸ್ತ್ರವನ್ನು ಧರಿಸದೇ ಇರತಕ್ಕಂಥದ್ದು ಇನ್ನು ಬಹಳ ವಿಶೇಷವಾಗಿ ಶನಿ ರಾಹು ಮಂತ್ರವನ್ನು ಪಠ ಪಠಣ ಮಾಡೋದರಿಂದ ಒಳ್ಳೆಯ ಫಲ ಸಿಗುತ್ತೆ ಸುಬ್ರಹ್ಮಣ್ಯ ಸೇವೆಯಿಂದ ಸ್ವಾಮಿ ಸುಬ್ರಹ್ಮಣ್ಯ ಸೇವೆಯಿಂದ ಒಳ್ಳೆಯ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನೋ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೋಡೋದಾದರೆ ನೋಡಿ ಲಕ್ಷ್ಮೀ ಮಾತೆಯ ಭಾವಚಿತ್ರವನ್ನ ಹಾಕುವಂಥದ್ದು ಒಳ್ಳೆ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ ಈ ಎಲ್ಲದೂ ಮಾಡಲಿಕ್ಕಾಗದ ಇದ್ರೂ ಕೂಡ ಒಂದು ಎರಡನ್ನ ಆದ್ರೂ ಶ್ರದ್ಧೆಯಿಂದ ಭಕ್ತಿಯಿಂದ ನಂಬಿಕೆಯಿಂದ ಪೂಜೆಯನ್ನು ಮಾಡಿ ಖಂಡಿತ ದೈವ ಕೃಪೆಗೆ ಪಾತ್ರವಾಗ್ತೀರಿ ದೈವ ಕೃಪೆ ಅನ್ನುವಂಥದ್ದಿದ್ರೆ ಎಲ್ಲ ಸಂಕಷ್ಟಗಳು ದೂರ ಆಗುತ್ತೆ ಜೊತೆಗೆ ನಿಮ್ಮ ಕಾಯಕ ನಿಮ್ಮ ಕೆಲಸವನ್ನು ಪ್ರೀತಿಸಿ ಅದರಿಂದ ನಿಮಗೆ ಬಹಳ ಅನುಕೂಲತೆಗಳು ಉಂಟಾಗತ್ತೆ ಇದುವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ತಾಯಿ ಅನ್ನಪೂರ್ಣೇಶ್ವರಿ ಪೂರ್ಣೇಶ್ವರಿ ನಿಮಗೆ ಸಕಲ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವನ್